ಮಹಾಕಾಲ ಮಹಿಷರೂಢನಾಗಿ ಮಹಾಕಾಲ ಮಹಿಷರೂಢನಾಗಿ ಮೃತ್ಯು ಲೋಕದಾಧಿಪತಿಯಾಗಿ ಮೃತ್ಯು ಲೋಕದಾಧಿಪತಿಯಾಗಿ ಸರ್ವ ಜೀವಿಗಳ ವಿಧಿ ಸ್ವರೂಪನಾದ ಈ ಯಮರಾಜನಿಗೆ ಅದ್ಯಾರು ಸಾಕ್ಷಿಯನಗೆ? ಏ ಏ ಚಿತ್ರಗುಪ್ತರೇ,
ಯಮರಾಜರೇ,
ಯಮಲೋಕದ ವಾರ್ತೆಯ ಕೇಳಿರಿ, ಇದು ಲೋಕದ ವಾರ್ತೆಯ ಕೇಳಿರಿ. ಯಮಲೋಕದ ವಾರ್ತೆಯ ಕೇಳಿರಿ, ಇದು ಲೋಕದ ವಾರ್ತೆಯ ಕೇಳಿರಿ. ಅಂಡಪಿಂಡ ಬ್ರಹ್ಮಾಂಡದೊಳಗಿದೆ, ಅಂಡಪಿಂಡ ಬ್ರಹ್ಮಾಂಡದೊಳಗಿದೆ ಕಾಲಯಮನನ್ನು ಕೈ ತೆರೆ ಮಾಡಿ, ಕಾಲಯಮನನ್ನು ಕೈ ತೆರೆ ಮಾಡಿ ಪಡಪಡ ಕೆಡುಗರ ಪಿಡಿಯುತ್ತ ಕೊಡುವೆ, ಪಡಪಡ ಕೆಡುಗರ ಪಿಡಿಯುತ್ತ ಕೊಡುವೆ, ಪಡಪಡ ಕೆಡುಗರ ಪಿಡಿಯುತ್ತ ಕೊಡುವೆ, ಪಡಪಡ ಕೆಡುಗರ ಪಿಡಿಯುತ್ತ ಕೊಡುವೆ. ಯಮಲೋಕದ ವಾರ್ತೆಯ ಕೇಳಿರಿ, ಇದು ಲೋಕದ ವಾರ್ತೆಯ ಕೇಳಿರಿ, ಈ ಲೋಕದ ವಾರ್ತೆಯ ಕೇಳಿರಿ. ಚಿತ್ರಗುಪ್ತರೇ,
ಯಮರಾಜರೇ,
12,000 ಯೋಜನೆ ವಿಸ್ತಾರವಾದ ದಾರ ಕೆಂಡದಂತೆ ಬರೀ ತಾಮ್ರವಾದ ತಾಮ್ರ ಲೋಕವಾದ ರವ ರವ ನರಕ, ಕಮಲೋಕ ಅಪ್ರತಿಷ್ಠ ನರಕ, ಸಪ್ತ ಕುಂಭವೆಂಬ ಈ ನಾಲ್ಕು ಲೋಕಗಳಲ್ಲಿ ಜೀವಿಗಳನ್ನು ಯಾವ ರೀತಿಯಲ್ಲಿ ಶಿಕ್ಷಿಸುವಿರೋ ಅದನ್ನು ತಿಳಿಸುವಂತರಾಗಿ ಚಿತ್ರಗುಪ್ತರೇ.
ಆಗಲಿ ಯಮರಾಜರೇ. ಅರಹುವೆ ಜವರಾಯ ನರಕದ ವಿವರವ, ಅರಹುವೆ ಜವರಾಯ ನರಕದ ವಿವರವ, ವಿನಯದಿ ರಹಿತ ಹರುಷದೊಳು ಪುನಃ. ಯಮರಾಜರೇ,
ಬಲೆ ಬಲೆ ಚಿತ್ರಗುಪ್ತರೇ,
ಅರಹುವೆ ಜವರಾಯ ನರಕದ ವಿವರವ ವಿನಯದಿಂದ ನೀದ ಹರುಷದೊಳು ನಾ. ನಾಲ್ಕು ನರಕಗಳು ಪಾಪಿಗಳ ಕೇಳು, ನಾಲ್ಕು ನರಕಗಳು ಪಾಪಿಗಳ ಕೇಳು, ಕರ್ಮ ವಿಧಾನವೇ ಬೇಗನೆ ಸಾರುವೆ.
ಬಲೆ ಬಲೆ ಚಿತ್ರಗುಪ್ತರೇ,
ಹರಹುವೆ ಜವರಾಯ ನರಕದ ವಿವರವ ವಿನಯದಿಂದ ನಿನ್ನ ಹರುಷದೊಳು ನಾ. ಪಾಪಿ ಜೀವಿಗಳನ್ನು ಪಿಡಿದು ನರಕದೊಳು ಯಮ,
ಬಲೆ ಬಲೆ ಚಿತ್ರಗುಪ್ತರೇ, ಬಲೆ
ಪಾಪಿ ಜೀವಿಗಳನ್ನು ಪಿಡಿದು ನರಕದೊಳು ಘಾತಿಸಿ ಪೀಡಿಸಿ ನರಳಿಯೊಳುವುದನ್ನು. ಯಮರಾಜರೇ,
ಚಿತ್ರಗುಪ್ತರೇ,
ಹರಹುವೆ ಜವರಾಯ ನರಕದ ವಿವರವ ವಿನಯದಿಂದ ನಿನ್ನ ಹರುಷದೊಳು ನಾ. ಯಮರಾಜರೇ, ಮಹಾರೌರರ ನರಕವು ಬೆಂಕಿ ಜ್ವಾಲೆಯಲ್ಲಿ ಮುಳುಗಿದ್ದು ಜೀವಿಯನ್ನು 10 ಕೋಟಿ ವರ್ಷಗಳ ಕಾಲ ಕೂಡಿ ಹಾಕಿ ಅನಂತರ ಬಿಡುಗಡೆ ಮಾಡುವೆವು.
ಚಿತ್ರಗುಪ್ತರೇ,
ಆಹಾ, ಅಲ್ಲದೆ ಯಮರಾಜರೇ, ಇನ್ನು ತಮವೆಂಬ ನರಕದಲ್ಲಿ ಎರಡು ಚಕ್ರಗಳು ಬಹು ವೇಗವಾಗಿ ಚಲಿಸುತ್ತವೆ.
ಚಿತ್ರಗುಪ್ತರೇ,
ಆ ಚಲಿಸುವ ಹಲುಗೆಗೆ ಜೀವಿಯನ್ನು ಇಟ್ಟು ಅಂಗಾಂಗದಿಂದ ಮಸ್ತಕದವರೆಗೂ ಚೂರು ಚೂರಾಗಿ ಕತ್ತರಿಸಲಾಗುವುದು. ಅಲ್ಲದೆ ಅಪೃತಿಷ್ಠ ನರಕದಲ್ಲಿ ಮಹಾವ್ಯಾಘದಂತಿರುವ ಶ್ವಾನಗಳನ್ನು ಜೀವಿಯನ್ನು ಕಚ್ಚಿ ಕಚ್ಚಿ ಹಿಂಸಿಸುತ್ತವೆ. ಅಲ್ಲದೆ ಯಮರಾಜ, ಇನ್ನು ತಪ್ತ ಕುಂಭ ನರಕದಲ್ಲಿ ಕಾದ ಕೊಪ್ಪರಿಕೆಯಲ್ಲಿ ಜೀವಿಗಳನ್ನು ತಲೆ ಕೆಳಗೆ ಮಾಡಿ ಮಿಶ್ರಣವಾಗುವ ತನಕ ಬಿಡುವುದೇ ಇಲ್ಲ. ದೇಹ ನಷ್ಟವಾದರೂ ಜೀವಿಯು ಮಹಾಯಾತನೆಗೆ ಒಳಗಾಗಿ ಹಿಂಸಿಸುತ್ತವೆ ಯಮರಾಜರೇ.
ಚಿತ್ರಗುಪ್ತರೇ, ಬಲೆ ಬಲೆ. ಅಂತೂ ನಮ್ಮ ಚತುಷ್ಯ ನರಕಗಳಲ್ಲಿ ಜೀವಿಗಳನ್ನು ಯಾವ ರೀತಿಯಲ್ಲಿ ಶಿಕ್ಷಿಸಿದಿರೋ ಅಂತ ತಿಳಿದಂತಾಯಿತು. ಇನ್ನು ಯಾವ ಯಾವ ಪಾಪಕ್ಕೆ ಯಾವ ಯಾವ ಜನ್ಮ ಪ್ರಾಪ್ತಿಯಾಗುವುದೋ ಅದನ್ನು ತಿಳಿಸುವಂತನಾಗಿ.
ಅಪ್ಪಣೆ ಯಮರಾಜರೇ. ಮಾತಾ ಪಿತೃಗಳನ್ನು ನೋಯಿಸಿದವರಿಗೆ ಬಕ ಭಿಕ್ಷೆಯಾಗಿಯೂ, ಅನ್ನದ ಋಣದಿಂದ ಸತ್ತವರಿಗೆ ವಾಹನರಾಗಿಯೂ, ವಿಶ್ವಾಸ ಘಾತುಕರಾಗಿ ಸತ್ತರೆ ಅವರನ್ನು ಮೀನಾಗಿಯೂ ಜನಿಸುವರು. ಇನ್ನು ಸ್ತ್ರೀ ಹತ್ಯ, ಗೋಹತ್ಯ, ಗುರುಹತ್ಯ, ಶಿಶುಹತ್ಯ ಮಾಡಿದವರಿಗೆ ಕ್ರಿಮಿ ಕೀಟಗಳಾಗಿ ಜನಿಸುವರು. ಅಲ್ಲದೆ ಅವರವರ ಕರ್ಮಕ್ಕೆ ಅನುಸಾರವಾಗಿ ಅವರು ಕರ್ಮವನ್ನು ಅನುಭವಿಸಲೇಬೇಕು. ಮತ್ತೇನಪ್ಪಣೆ ಯಮರಾಜರೇ?
ಆ ಚಿತ್ರಗುಪ್ತರೇ, ಜೀವಿಗಳ ಶಾಸನವು ಅವರವರ ಪಾಪ ಕರ್ಮಗಳಿಗೆ ಅನುಸಾರವಾಗಿರುವುದೆಂದು ನಿಮ್ಮ ಅಭಿಪ್ರಾಯ. ಆಗಲಿ ಯಮ ಕಿಂಕರರೇ, ಕರುಣೆ, ಪ್ರೀತಿ, ಮಮಕಾರಗಳಿಗೆ ಈ ಯಮಲೋಕದಲ್ಲಿ ಅವಕಾಶವಿರಕೂಡದು, ಎಚ್ಚರವಿರಲಿ.
ಯಮರಾಜ,
ಧರ್ಮಧ್ರಾಂತರರು, ವಿಧಾತನ ಆಜ್ಞಾಪಾಲಕರು, ಸಕಲ ಚರಾಚರ ವಸ್ತುಗಳ ಧರ್ಮ ವೀಕ್ಷಕನಾದ ಧರ್ಮದೇವನಿಗೆ ನಮೋ ನಮಃ.
ಮಹಾಕಾಲ ಮೈಜರೂಢನು, ಮೃತ್ಯು ನರಕ ಲೋಕಾಧಿಪತಿ ಹಾದಿ ಸರ್ವ ಜೀವಿಗಳ ವಿಧಿ ಸ್ವರೂಪನಾದ ಯಮರಾಜನಿಗೆ ಇದೋ ನನ್ನ ಪ್ರಣಾಮಗಳು.
ಧರ್ಮದೇವ,
ಯಮರಾಜ,
ತಾವು ಅನಿರೀಕ್ಷಿತವಾಗಿ ಈ ಯಮಲೋಕಕ್ಕೆ ಬರಲು ಕಾರಣವೇನೆಂದು ತಿಳಿಯಬಹುದೇ? ವಿಧಾತನಿಂದ ಏನಾದರೂ ಸಂದೇಶ ತಂದಿರುವಿರಾ ಧರ್ಮದೇವ?
ಯಮರಾಜ, ಬ್ರಹ್ಮದೇವನ ಆಜ್ಞೆಯಂತೆ ನಾನು ಈ ನರಕ ಲೋಕದ ಕುಶಲ ವಾರ್ತೆಗಳನ್ನು ತಿಳಿದು ನಂತರ ಆ ವಿಧಾತನಿಗೆ ವರದಿ ಸಲ್ಲಿಸಬೇಕಾಗಿದೆ ಯಮರಾಜ, ವರದಿ ಸಲ್ಲಿಸಬೇಕಾಗಿದೆ.
ಧರ್ಮದೇವ,
ಯಮರಾಜ,
ಈ ಯಮಲೋಕದ ವಾರ್ತೆಯನ್ನು ತಿಳಿಯಲು ಬಂದಿರುವಿರ? ಏನೆಂದು ಹೇಳಲಿ? ಬರೀ ಪಾಪಿಗಳೇ ತುಂಬಿ ತುಳುಕುತ್ತಿದ್ದಾರೆ, ಅದರಲ್ಲಿಯೂ ಬರೀ ಮಾನವರೇ ಹೆಚ್ಚು.
ಯಮರಾಜ, ಪಾಪ ಅವರಿಗೆ ಯಾವುದು ಪಾಪ ಯಾವುದು ಪುಣ್ಯ ಎಂಬ ಪರಿಜ್ಞಾನವಿಲ್ಲದೆ ವರ್ತಿಸುತ್ತಿರುವರೇ ಈ ಮಾನವರು.
ಧರ್ಮದೇವ,
ಯಮರಾಜ,
ಮಾನವರು ಪಾಪ ಕರ್ಮ ಮಾಡುವಾಗ ಬಹಳ ಆನಂದವನ್ನೇ ಅನುಭವಿಸುತ್ತಾರೆ. ಆದರೆ ಈ ನರಕಲೋಕದಲ್ಲಿ ಪಡುವ ವೇದನೆ ಯಾತನೆ ಹೇಳತೀರದು. ಅದು ಯಾವಾಗ ಕೊನೆಯಾಗುವುದೋ? ಧರ್ಮ ನ್ಯಾಯದಿಂದ ತಮ್ಮ ಬದುಕನ್ನು ಕಟ್ಟಿಕೊಂಡು ಯಾವಾಗ ಬಾಳುತ್ತಾರೋ ಧರ್ಮದೇವ, ಆ ಪರಮಾತ್ಮನಿಗೆ ಹೇಳತಿರೋದು.
ಹಾಗಾದರೆ ಈ ಭೂಲೋಕದಲ್ಲಿ ಪಾಪಕರ್ಮಗಳು ಹೆಚ್ಚಾಗಿರುತ್ತಿರುವವೇ ಯಮರಾಜ?
ಧರ್ಮದೇವ, ನಿಮಗೆ ಸಂಶಯವಿದ್ದರೆ ನೀವೇ ಸ್ವತಃ ಭೂಲೋಕವನ್ನು ವೀಕ್ಷಿಸಿ ನೋಡಿ.
ಆಮೇಲೆ ಅಲ್ಲಿ ಹೋಗೋಣ ತಡಿ, ಇದಾದ್ಮೇಲೆ ಅದಾದ್ಮೇಲೆ ಹೋಗೋಣ.
ಅಲ್ಲಿ ನಡೆಯುವ ಅಧರ್ಮ, ಅನೀತಿ, ಅನ್ಯಾಯ, ಅತ್ಯಾಚಾರ ಅಷ್ಟಿಷ್ಟಲ್ಲ ಹೇಳತಿರದು ಧರ್ಮದೇವ, ಹೇಳತಿರದು.
ಯಮರಾಜ, ಹಾಗಾದರೆ ನಾನು ಈಗಲೇ ಭೂಲೋಕಕ್ಕೆ ತೆರಳಿ ಸ್ವಯಂ ನಾನೇ ವೀಕ್ಷಿಸಿ ನಂತರ ಆ ವಿಧಾತನಿಗೆ ವರದಿ ಸಲ್ಲಿಸುತ್ತೇನೆ. ನಾನೀಗಲೇ ಭೂಲೋಕಕ್ಕೆ ತೆರಳುತ್ತೇನೆ ಯಮರಾಜ.
ಧರ್ಮದೇವ,
ಯಮರಾಜ,
ದೇವಲೋಕದಲ್ಲಿ ದೇವೇಂದ್ರನ ಸಭೆ ಇರುವುದು. ತಾವು ಭೂಲೋಕವನ್ನು ವೀಕ್ಷಿಸಿಕೊಂಡು ಅಲ್ಲಿಗೆ ಬಂದರೆ ಇದಕ್ಕೆ ಏನಾದರೂ ಪರಿಹಾರ ಹುಡುಕಬಹುದು. ತಾವು ಬರುವಿರಾ ಧರ್ಮದೇವ?
ಯಮರಾಜ, ಖಂಡಿತವಾಗಿ ಬರುವನು, ಖಂಡಿತವಾಗಿ ಬರುವನು. ನಾನು ಈಗಲೇ ಭೂಲೋಕಕ್ಕೆ ತೆರಳುತ್ತೇನೆ ಯಮರಾಜ, ತೆರಳುತ್ತೇನೆ.
ಒಂದ್ ಚೇರ್ ಕೊಡು.
ಅಮ್ಮ, ತಾಯಿಯೇ, ಯಾರಾದರೂ ಒಂದು ತುತ್ತು ಅನ್ನವನ್ನು ನೀಡಿರಮ್ಮ. ಬಡತನ.